ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಭಾರತಿ ಸಂಜೀವ ಕುಮಾರ್ ಎಂಬ ರಾಯಚೂರಿನ ಒಬ್ಬ ಸಾಧಕರು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಅವರು ಬಹಳ ಭಕ್ತಿ ಶ್ರದ್ಧೆಯಿಂದ ನಾಮಲೇಖನವನ್ನು ಮಾಡಿ ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡಿದ್ದಾರೆ. ಅದೆಲ್ಲ ಸಮಸ್ಯೆಗಳು ಏನು ಪರಿಹಾರ ಆಗಿದೆ ಏನು ಎಂಬುದನ್ನು ನಮ್ಮ ಹತ್ರ ಡೀಟೇಲಾಗಿ ಅವ್ರು ಹೇಳಿದ್ದಾರೆ. ಬಟ್ ಅವರು ಪಬ್ಲಿಕ್ಕಲ್ಲಿ ಹೇಳಲಿಕ್ಕೆ ಇಷ್ಟಪಡಲ್ಲ. ಅನೇಕರಿಗೆ ಅದೇ ಏನಂತಂದರೆ ಬಹಿರಂಗ ಪಡಿಸೋದು ಬೇಡ, ಅದು ನನಗೆ ರಾಯರಿಗೆ ಮಾತ್ರ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ. ಅದು ಸತ್ಯವೂ ಕೂಡ. ಆದ್ದರಿಂದ ಆದರೆ ಇನ್ನು ಕೆಲವು ಮಹಿಮೆಗಳನ್ನು ಹೇಳ್ಕೊಳ್ಳೋದ್ರಿಂದ ಅನೇಕರಿಗೆ ಬರೆಯುವ ಪ್ರೇರಣೆ ಉಂಟಾಗುತ್ತೆ, ರಾಯರಲ್ಲಿ ಸೇವೆ ಮಾಡುವ ಪ್ರೇರಣೆ ಉಂಟಾಗುತ್ತೆ. ಅದರಿಂದ ಅದೂ ಸರಿ, ಇದೂ ಸರಿ. ನಾವು ಯಾರ ಹತ್ರ ಹೇಳ್ಕೊಳ್ದೇ ಇರೋದು ಒಂದು ಥರ ಸರಿ, ಇನ್ನೊಬ್ಬರ ಹತ್ರ ಯೂಟ್ಯೂಬ್ನಲ್ಲಿ ನಮ್ಮ ಚಾನಲ್ನಲ್ಲಿ ಹೇಳ್ಕೊಳ್ಳೋದು ಒಂದು ಥರ ಸರಿ. ಯಾಕೆ ಅಂದರೆ ಇಲ್ಲಿ ಹೇಳ್ಕೊಳ್ಳೋದ್ರಿಂದ ಅನೇಕರಿಗೆ ಪ್ರೇರಣೆ ಆಗುತ್ತೆ. ಹಿಂದೊಮ್ಮೆ ಒಬ್ಬರು ಯೂಟ್ಯೂಬ್ನಲ್ಲೇ ಹೇಳಿದರು, 1 ಲಕ್ಷ ಬಾರಿ ಬರದೆ ನನಗೆ ಮಕ್ಕಳಾಗೋ ಸಾಧ್ಯತೆಯೇ ಇರಲ್ಲ, ಮಕ್ಕಳಾಯಿತು ಅಂತ ಹೇಳಿದ್ರು. ಅದನ್ನು ನೋಡಿ ತುಂಬ ಜನ ಎಷ್ಟು ಎಷ್ಟು ಅಂತಂದರೆ ಲೆಕ್ಕ ಹಾಕ್ಲಿಕ್ಕೆ ಅಷ್ಟು ಜನ ರಾಯರ ನಾಮಲೇಖನ ಬರೆಯೋಕ್ಕೆ ಪ್ರಾರಂಭ ಮಾಡಿದ್ರು. ಅಷ್ಟು ಪುಣ್ಯ ಅವ್ರಿಗೆ ಬಂತು. ಅವರು ಅದನ್ನು ಓಪನ್ ಆಗಿ ಹೇಳಿದ್ರಿಂದ ಅಷ್ಟು ಜನ ಅದಕ್ಕೆ ಬರೀಬೇಕು ಅನ್ನುವಂತಹ ಪ್ರೇರಣೆ ಉಂಟಾಯಿತು. ಆದ್ದರಿಂದ ಅದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ನಾವು ಅದನ್ನು ಇಲ್ಲಿ ಬಲವಂತ ಮಾಡಲ್ಲ ಅಥವಾ ಹೀಗೆ ಮಾಡಿ ಅಂತಲೂ ಕೂಡ ನಾವು ಹೇಳಲ್ಲ. ಒಟ್ಟು ನಿಮ್ಮ ಸುಖಾನುಭವಗಳನ್ನು ನಮ್ಮ ಮುಂದೆ ಹಂಚಿಕೊಳ್ಳಿ ಅಂತ ಅಷ್ಟೇ ನಮ್ಮ ಅಭಿಪ್ರಾಯ. 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ ಭಾರತಿಯವರಿಗೆ ನಾವು ವಿಶೇಷವಾದ ಶುಭಾಶಂಸನೆಗಳನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತೀವಿ. ಭಾರತಿಯವರು ತಮ್ಮ ಮಾತುಗಳಿಂದ ತಮ್ಮ ಅನುಭವಗಳನ್ನು ಸಂಕ್ಷೇಪವಾಗಿ ನಮ್ಮ ಮುಂದೆ ಈಗ ಇಡ್ತಾರೆ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಹೆಸರು ಭಾರತಿ ಸಂಜೀವ್ ಕುಮಾರ್ ಅಂತ. ನಾನು ರಾಯಚೂರಿನಿಂದ ಮಾತನಾಡುತ್ತಿದ್ದೇನೆ. ನನಗೆ ಗುರುಜಿಯವರು ಯೂಟ್ಯೂಬ್ ಮುಖಾಂತರ ನನಗೆ ಪರಿಚಯವಾದರು. ಗುರುಜಿಯವರಿಗೆ ನಾನು ಮೊದಲು ನಮಸ್ಕಾರಗಳನ್ನು ಹೇಳುತ್ತೇನೆ. ಹಾಗೂ ನನ್ನ ರಾಯರ ಭಕ್ತರಾದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೂ ನನ್ನ ಪತಿ ಹಾಗೂ ನನ್ನ ಭಾವ, ನನ್ನ ಅಣ್ಣ ಅವರಿಗೂ ನನ್ನ ನಮಸ್ಕಾರಗಳನ್ನು ಹೇಳಬಯಸುತ್ತೇನೆ. ನನಗೆ ರಾಘವೇಂದ್ರ ನಾಮಲೇಖನ ಬರೆಯಲು ಪ್ರೋತ್ಸಾಹ ನೀಡಿದಂತಹ ನನ್ನ ಪತಿ ಸಂಜೀವ್ ಕುಮಾರ್ ಹಾಗೂ ನನ್ನ ಅಣ್ಣ, ಭಾವ ಇವರೆಲ್ಲರ ಆಶೀರ್ವಾದದಿಂದ ನಾನು 100 ಪುಸ್ತಕಗಳನ್ನು ಬರೆದಿರುವೆ. ನಾನು ಸಂಕಲ್ಪ ಮಾಡಿ ಬರೆಯುವಾಗ ನನ್ನ ಮನೆಯಲ್ಲಿರುವಂತಹ ನನ್ನ ಪರ್ಸನಲ್ ಪ್ರಾಬ್ಲಮ್ ಕೂಡ ಕಡಿಮೆಯಾಗಿದೆ. ರಾಘವೇಂದ್ರ ಎಂದರೆ ರಾಘವ ಎಂದರೆ ರಾಮ, ವೇಂದ್ರ ಎಂದರೆ ಆತನ ಒಡೆಯ ಹನುಮಂತ ದೇವರು ಎಂದು ಹೇಳಿ ನಾವು ರಾಘವೇಂದ್ರ ರಾಮ ಲೇಖನವನ್ನು ಬರೆಯಬೇಕು. ಮಂತ್ರಾಲಯದಲ್ಲಿ ಹೇಳಿದ ಹಾಗೆ ನಿಮ್ಮ ಸಮಸ್ಯೆಗಳನ್ನು ಶ್ರೀ ಗುರು ರಾಯರ ಬಳಿ ಹೇಳಬೇಡಿ, ಸಮಸ್ಯೆಗಳಿಗೆ ಹೇಳಿ, ನಮ್ಮಲ್ಲಿ ಶ್ರೀ ಗುರು ರಾಯರು ಇದ್ದಾರೆ ಎಂದು.
ನಾನು ಯೂಟ್ಯೂಬ್ ಮುಖಾಂತರ ಎಲ್ಲರಿಗೂ ಹೇಳಬಯಸುವುದೇನೆಂದರೆ, ಒಂದು ತಾಸು ವೇಳೆ ಟೈಮ್ ತೆಗೆದು ನೀವೆಲ್ಲರೂ ಗುರುರಾಯರ ಪುಸ್ತಕಗಳನ್ನು ಬರೆಯಲು ಪ್ರಾರಂಭಿಸಿ, ಎಲ್ಲರಿಗೂ ಒಳ್ಳೆಯದೇ ಆಗುತ್ತದೆ. ಮತ್ತೊಂದು ವಿಷಯವೇನೆಂದರೆ, ಗುರೂಜಿಯವರು ಬೃಂದಾವನ ಕಟ್ಟಲಿಕ್ಕೆ ಅವರಿಗೆ ಸಹಾಯ ಮಾಡಿ. ಕೃಷ್ಣಾರ್ಪಣ ಮಸ್ತು.
ಇಲ್ಲಿಯ ತನಕ ತಾವು ಕೇಳಿದ್ರಲ್ಲ ಭಾರತೀಯವರ ಮಾತನ್ನು. ಮನೆಯಲ್ಲಿ ಎಲ್ಲ ಕುಟುಂಬದವರು ಇವರಿಗೆ ಪ್ರೋತ್ಸಾಹವನ್ನು ಮಾಡಿದ್ದಾರೆ, ಆದರೆ ನಾನು ಬರೀತೀನಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ಬರೆಯೋಕ್ಕೆ ತುಂಬ ಕಷ್ಟ ಇದೆ, ಯಾರೂ ಸಪೋರ್ಟೇ ಇಲ್ಲ, ಕದ್ದು ಮುಚ್ಚಿ ಬರೀತಾ ಇದ್ದೀನಿ ಅಂತ ತುಂಬ ಜನ ನನ್ನ ಹತ್ರ ಕೇಳ್ತಾರೆ. ನೋಡಿ ಹೇಗಾಗಿರುತ್ತೆ, ಶ್ರೀರಾಘವೇಂದ್ರ ಅಂತ ಬರೀಬೇಕಾದ್ರೆ ಮನೇಲಿ ಸಪೋರ್ಟ್ ಇರಲ್ಲ, ವಿಘ್ನಗಳನ್ನು ಮಾಡ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ಅಂಥ ವಿಘ್ನ ಇದ್ದರೆ ನೀವು ಖುಷಿ ಪಡಬೇಕು, ಅದ್ರ ಮಧ್ಯೆ ನೀವು ಬರೋದ್ರೆ ನಿಮ್ಗೆ ತುಂಬ ಬೇಗ ಖುಷಿ ಆಗುತ್ತೆ, ರಾಯರಿಗೆ ಬರೀರಿ ಅಂತ. ಇವರಿಗೆ ಮನೆಯಲ್ಲಿ ಎಲ್ಲರೂ ಕೂಡ ಪ್ರೋತ್ಸಾಹ ಮಾಡಿದ್ದಾರೆ, ಎಲ್ಲರ ಸಹಕಾರದಿಂದ ನಾನು ಬರೆದಿದ್ದೀನಿ, ನನ್ನ ಪುಣ್ಯ ಎಲ್ಲರಿಗೂ ಸಮಪಾಲಾಗಿ ಅದು ಹಂಚಿ ಹೋಗಲಿ ಅಂತ ಭಾರತೀಯವರು ನಮ್ಮ ಮುಂದೆ ತಿಳಿಸಿದ್ದಾರೆ. 1 ಲಕ್ಷ ಶ್ರೀರಾಘವೇಂದ್ರ ಅಂತ ಬರೆದ ಭಾರತೀಯವರಿಗೆ, ರಾಯಚೂರಿನಲ್ಲಿ ವಾಸ ಮಾಡ್ತಾ ಇರುವಂತಹ ಭಾರತೀಯವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ನಾವು ಇವತ್ತಿನ ದಿವಸ ಪ್ರದಾನ ಮಾಡ್ತಾ ಇದ್ದೇವೆ. ಇದರಂತೆ ನೀವು ಕೂಡ 1 ಲಕ್ಷ ಶ್ರೀರಾಘವೇಂದ್ರ ಅಂತ ಬರೆದು ಪ್ರಶಸ್ತಿಗೆ ಭಾಜನರಾಗಿರಿ ಮತ್ತು 10 ಲಕ್ಷ ಬರೆಯುವ ಮೂಲಕ ಸಾರ್ಥಕ ಜೀವಮಾನ ಪ್ರಶಸ್ತಿಗೂ ಕೂಡ ನೀವು ಭಾಜನರಾಗಿರಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.